ವ್ಯಾಪಾರನೇ ಇಲ್ಲ, ಏನಪ್ಪ ಮಾಡಲಿ ಅಮ್ಮಂಗಾಗೈತು ಅತ್ಲಾಗೆ. ಇದೊಳ್ಳೆ ಸವಾಸ ಆಯ್ತಲ್ಲಪ್ಪ ದೇವ್ರೇ. ಅಲ್ಲ, ಎಲ್ಲ ಹುಳ ಆಗ್ತೈತೆ, ಇವಾಗ ಹೆಂಗೆ ಮಾಡೋಣ? ಅಲ್ಲಪ್ಪ, ಇಲ್ಲೊಂದು ಪಾಪಣ ಇದ್ದಿದ್ರೆ ಎಷ್ಟೋ ಒಂದು ಸ್ವಲ್ಪ ಪರವಾಗಿಲ್ಲ ಅತ್ತ. ಆ ದುಡ್ಡು ಬಡ್ಡಿನಾದ್ರೂ ಬರೋದು ಏನೋ ಕಾಣಿಸ್ತಾ ಇರಲಿಲ್ಲ. ಹಿಂಗೆ ವೇಸ್ಟೇಜ್ ಆದರೆ ಏನು ಮಾಡೋದು? ಬೆಳಗ್ಗೆ ಅಯ್ಯಪ್ಪ ತಗೊಂಡೋದನು ರವೆ ಹಿಟ್ಟು ಎಲ್ಲರ ಗೋಧಿ ಹಿಟ್ಟು ತಗೊಂಡೋಗಿದ್ದ 5 ಕೆಜಿದು ತಂದು ವಾಪಸ್ ಕೊಟ್ಟೋದ. ಇಂಥದ್ದೇನಕ್ಕಮ್ಮ ಮಾರ್ತೀಯ, ಎಲ್ಲ ಹುಳ ಬಿದ್ದಿರೋದ ಅಂತ ಬೈದ್ಬಿಟ್ಟ ಚೆನ್ನಾಗಿ. ಏನು ಮಾಡಬೇಕು ಏನೋ, ವ್ಯಾಪಾರನೇ ಇಲ್ಲ. ಹಣ ಹೊಡ್ದು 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 ಸಾಕಾಗ್ತೈತಿ. ನಾನೆಲ್ಲ ಕ್ಲೋಸ್ ಮಾಡೋಣ ಅಂದರೆ ಏನು, ನಮಗಿನ್ನೇನು ಬೇರೆ ಕೆಲಸ ಏನಿಲ್ಲ. ನಾವು ಬಡ್ಡಿ ಕೊಟ್ಟಿರೋ ದುಡ್ಡು ಇದ್ದಿದ್ರೆ ಹೆಂಗ ಅಂತ ನೆಮ್ಮದಿಯಾಗಿ ಮಾಡ್ಕೊಂಡು, ಆ ಬಡ್ಡಿ ದುಡ್ಡು ಬಂದಿದ್ರೆ ಹಂಗೆ ನೆಮ್ಮದಿಯಾಗಿ ಇರ್ತಿದ್ವತ್ತ. ಅದು ಹೋಯ್ತು. ಇವಾಗ ಇದನ್ನ ವ್ಯಾಪಾರ ಮಾಡಲಿಲ್ಲ ಅಂದರೆ ಇದು ಇಲ್ಲ ಅದು ಇಲ್ಲ ಅಂದರೆ ನಾವು ಏನು ಮಾಡಬೇಕು? ಹ್ಞೂ, ನಮ್ದಿರೋ ಬರೋ ದುಡ್ಡೆಲ್ಲ ಹೋಗ್ಬಿಡ್ತು ಹೋಗ್ಬಿಡ್ತು.
ಯಾಕೆ ತಲೆ ಮ್ಯಾಗ ಕೈ ಹೊತ್ಕೊಂಡು ಕುಕ್ಕೊಂಡಿದೀಯ ಅಂಗಡಿ ಬಾಗ್ಲಾಗಿ? ತಲೆ ಮ್ಯಾಗ ಕೈ ಇಕ್ಕೊಂಡು ಮಕ ಹಿಂಗೆ ಮಾಡ್ಕೊಂಡು ಕುಕ್ಕಂತೀಯ.
ಆಳ್ತಾಗ ಬೇರೆ ಗುದ್ದಾಡಿದ್ನ, ಇಲ್ಲಿ ನೋಡಿ ಯಾರು ಯಾರು ಗೊತ್ತಿಲ್ಲ. ಸುಮ್ಮನೆ ಕುಕ್ಕೊಂಡು ಕುಕ್ಕೊಂಡು ಬೇಜಾರಾಗ್ತೈತೆ. ವ್ಯಾಪಾರ ಬೇರೆ ಇಲ್ಲ, ಎಲ್ಲ ಹುಳ ಬೇರೆ ಆಗ್ತೈತೆ. ಏನಪ್ಪ ಮಾಡಲಿ, ಅಂಗಡಿ ಹಿಂಗಾಯ್ತು ಅನ್ನಂಗೆ ಆಗ್ತೈತೆ. ಅವ್ನ ವರ್ಷ ನೋಡಿದರೆ ಕೇಳ್ಕೊಂಡ್ರು, ಎಷ್ಟು ಹೋಗಿ ಕೇಳ್ಕೊಂಡ್ರು ಅವ್ನು ಏನೋ ಮಾತಾಡ್ಸೋದಾಗಲಿ, ಕೊಡ್ತೀನಕ್ಕ ಕಳಿಸ್ತೀನಕ್ಕ ಅಂತ ಸ್ವಲ್ಪನಾದ್ರೂ ಮರ್ಗಂಗೆ ಇಲ್ಲ. ಸ್ವಲ್ಪನಾದ್ರೂ ಕರುಣೆ ಅನ್ನೋದೇ ಇಲ್ಲ ಅವನಿಗೆ.
ಯಾರು ಕಳಿಸಲ್ಲ, ಯಾರು ಕಳಿಸಲ್ಲ, ಏನು ಮಾಡೋದು ಇವಾಗ ನೋಡಿ. ಇವಾಗ ಇದನ್ನೆಲ್ಲ ಮಾರ್ತೀವಿ ಅಂದ್ರೂ ಯಾರು ತಗೊಳ್ತಾರೆ? ಯಾವ ಅಂಗಡಿ ಕೊಟ್ಟು ಬರೋಣ ಅನ್ನಿಸ್ತೈತೆ. ಎಲ್ಲ ಹುಳ ಬಿದ್ದು ಹೋಗೈತೆ. ಅತ್ಲಾಗ ಇವನ್ನ ಕ್ಲೋಸ್ ಮಾಡೋಕ್ಕೂ ಆಗ್ತಾಯಿಲ್ಲ, ಬಿಡೋಕ್ಕೂ ಆಗ್ತಾಯಿಲ್ಲ. ಹೆಂಗೆ ಮಾಡೋಣ ಅನ್ನಿಸ್ತೈತೆ. ವ್ಯಾಪಾರನೇ ಇಲ್ಲ. ಎಷ್ಟು ಕುತ್ಕೊಂಡ್ರು ಹಿಂಗೆ ಹೋಲ್ಸೇಲ್ ಅಂದರೆ ಕಡಿಮೆನೇ. ಅದೇ ಸ್ವಲ್ಪ ಇವಾಗೆಲ್ಲ ದೊಡ್ಡ ದೊಡ್ಡದು ಇರೋದೆಲ್ಲನೂ ಸುಮ್ಮನೆ ಅವ್ನ ಅಂಗಡಿಗೆ ಕೊಟ್ಬಿಡೋಣ, ಹರ್ಷನ ಅಂಗಡಿಗೆ, ನೀನೇ ಮಾರ್ಕೊಳಪ್ಪ ಅಂತ ಹೇಳಿ ಅದೆಲ್ಲ ಮಾತಾಡ್ಸೋಣ, ಕೇಳೋಣ.
ಏ, ಅವ್ನು ತಕಮಲ್ಲ. ನಾವು ಸುಮ್ಮನೆ ಚಿಲ್ಲರೆ ಅಂಗಡಿ ಒಂದು ಈಟೀಟೆ ಮಾರೋಣ, ಹ್ಞೂ ಸಾಕು. ನಾವೇನು ದೊಡ್ಡದಾಗಿ ಮಾಡೋದು ಬೇಡ. ನಾವು ಒಂದೇ ಸತಿ ದೊಡ್ಡದಾಗಿ ಮಾಡೀವಿ ಕಣಪ್ಪ. ಸಣ್ಣದಾಗಿ ಮಾಡ್ಬೇಕಾಗಿತ್ತು. ಚಿಲ್ಲರೆ ಅಂಗಡಿ ಥರ ಮಾಡಿಬಿಟ್ಟು ಆಮೇಲೆ ಬೇಕಾದ್ರೆ ಚೆನ್ನಾಗಾದರೆ ನಾವು ಹೋಲ್ಸೇಲ್ ಮಾಡಬೇಕಾಗಿತ್ತು. ನಾವು ಒಂದೇ ಸತಿ ದೊಡ್ಡದಾಗಿ ಮಾಡಕ್ಕೆ ಹೋದ್ವಿ, ಇವಾಗ ನೋಡಿ ಹಂಗಾಯ್ತು. ಥೋ ಹೋಗತ್ತ, ಇದೊಳ್ಳೆ ಸವಾಸ ಆತಲ್ಲಪ್ಪ ಅನ್ನಿಸ್ತೈತೆ. ಅಲ್ಲ, ನಾವು ಫಸ್ಟು ಚಿಲ್ಲರೆ ಅಂಗಡಿ ಇವಾಗೆಲ್ಲ ಎಷ್ಟೊಂದು ಐತೆ, ಅದನ್ನೆಲ್ಲ ಹೆಂಗೆ ಮಾಡೋಣ ಇವಾಗ? ಅದು ಬೇರೆ ಎಲ್ಲ ಹುಳ ಆಗೈತೆ, ಲಾಸ್ ಆಗ್ತೈತೆ. ಅವ್ನು ತಗೊಂಬಲ್ಲ, ಸುಮ್ಮನಿರು. ಅವ್ನ ಯಾಕೆ ಕೇಳಕ್ಕೆ ಹೋಗ್ತೀಯ? ಅವ್ನು ಇವಾಗ ಹುಳ ಬಿದ್ದಿರೋದು ಅವ್ನಿಗೆ ಕೊಡೋಕ್ಕಾಗುತ್ತೆ. ಅವ್ನು ಕೊಟ್ಟರೆ ಅವನ ಅಂಗಡಿಗೆ ಬರ್ದಂಗೆ ಆಗ್ತಾರೆ ಅಂತ ಬೇಡ ಅಂತಾನೆ ಅವನು. ಅವನೆಲ್ಲ ಕಣ್ಣ ನೀರು ಸೋಸ್ತಿಂದ ವ್ಯಾಪಾರ ಮಾಡ್ತಾನೆ, ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಯಾರ್ದೇನು ಅಂತ ಅವ್ನು ಮಾತಾಡ್ಸಲ್ಲ.
ನೀನೇ ಮಾಡಿ ಸುಮ್ಮನಿರತ್ಲಾಗೆ. ಅವ್ರ ಮ್ಯಾಗಲೂ ಇದಕ್ಕೆ ಸುಮ್ಮ ಸುಮ್ಮನೆ ಮಾಡಿ ಇವತ್ತು ನೋಡು ಎಂಥ ಪರಿಸ್ಥಿತಿ ಬಂತು. ನಾವು ಸುಮ್ಮನಿದ್ರು ಇರ್ಬೋದಾಗಿತ್ತತ್ತ. ಏನಮ್ಮ ರೇಣುಕಮ್ಮ, ಯಾಕೆ ಹಿಂಗೆ ಮಕ ಸಪ್ಪಗೆ ಮಾಡ್ಕೊಂಡು ಅಂಗಡಿ ಮುಂದೆ ಕುಕ್ಕೊಂಡಿದ್ಯಾ?
ಸುಮೇಶಣ್ಣ ಬಾ, ಏನು ಮಾಡೋಣ, ವ್ಯಾಪಾರ ಇಲ್ಲ ಏನಿಲ್ಲ, ಎಲ್ಲ ಹುಳ ಆಗ್ತೈತೆ. ಜಾಸ್ತಿ ದಿವಸ ಆಯಿತು, ವ್ಯಾಪಾರ ಕಡಿಮೆ ಕಣೋಣ. ಅದಕ್ಕೆ ನಾವು ಒಂದೇ ಸತಿ ದೊಡ್ಡದಾಗಿ ಹೋಲ್ಸೇಲಾಗಿ ಮಾಡೋಣ ಅಂತ ಹೋದ್ವಾ, ಅದಕ್ಕೆಲ್ಲ ಹುಳ ಆಗ್ತೈತೆ. ಅದಕ್ಕೇನೆ ಏನು ಮಾಡೋಣಪ್ಪ ಅಂತ ಹೇಳಿ ವ್ಯಾಪಾರ ಇಲ್ಲ, ತುಂಬ ಬೇಜಾರಾಗೈತೆ. ಯಾಕನ ಅಂಗಡಿ ಮಾಡಿದ್ನೋ ಏನೋ ಅನ್ನಿಸ್ತೈತೆ ಕಣಣ್ಣ. ದೊಡ್ಡದಾಗಿ ಯಾಕನ ಮಾಡಿದ್ನಪ್ಪ, ಸಣ್ಣದಾಗಿ ಮಾಡಬೇಕಾಗಿತ್ತು ಅಂತ ಅನ್ನಿಸ್ತೈತೆ ಕಣಣ್ಣ.
ನಾನು ಹೇಳ್ದೆ ಕಣಮ್ಮ ನಿನಗೆ ಬೇಡ ಬೇಡ ಅಂತ ಹೇಳಿ. ಎಲ್ಲೋ 15,000 ಅವ್ನು ಕೊಡಲಿಲ್ಲ ಅಂತ ಹೇಳಿ ನೀನು ನೋಡಿ ಇವತ್ತು ಎಂಥದ್ದಾಯಿತು. ಈಗ ನಮಗೆ ಮಾಡಬೇಕು, ಅವಶ್ಯಕತೆ ಇದ್ದರೆ ಮಾಡಬೇಕು. ಅದು ಒಬ್ರು ಹೊಟ್ಟೆ ಮೇಲೆ ಹೊಡಿಬಾರ್ದು ಕಣಮ್ಮ ಯಾವತ್ತೂ. ಒಬ್ರು ಹೊಟ್ಟೆ ಮೇಲೆ ಹೊಡೆದು ನಾವು ಉದ್ಧಾರ ಆಗ್ತೀವಿ ಅಂದರೆ ಆಗೋದಿಲ್ಲ. ನೀನು ಒಂದು ನಾವು ಸಿಟ್ಟಿನಾಗ ಮಾಡಬಾರ್ದು ಯಾವುದೇ ಆಗಲಿ. ಸಿಟ್ಟಿನಾಗೆ ನಾವು ಅವರು ಹಂಗೆ ಮಾಡಿದ್ರು ಅಂತ ಹೇಳಿ ನಾವು ಸಿಟ್ಟಿನಾಗ ಹಂಗೆ ಮಾಡಿದ್ರೆ ನಾವೇ ಲಾಸ್ ಮಾಡ್ಕೊಳ್ಳೋದು ಕೊನೆಗೆ. ನೀನು ಸುಮ್ಮನೆ ಇರಬೇಕಾಗಿತ್ತು. ಅಯ್ಯೋ, ಕೊಡಲಿಲ್ಲ ಅಂದರೆ ಅಷ್ಟೇ ಹೋಯ್ತು, 15,000 ಬಿಡು ಅಂತ ಸುಮ್ಮನಾಗಿದ್ರೆ ನಿನಗೆ ಇವತ್ತು ಇಷ್ಟೊಂದು ಲಾಸ್ ಆಗ್ತಾ ಇರಲಿಲ್ಲ. 15,000 ರೂಪಾಯಿಗೆ ನೀನು ಇವತ್ತು ಸಿಟ್ಟು ಮಾಡಿಕೊಂಡು ನೀನು ಅಂಗಡಿ ಹಾಕಿದ್ಕೆ ನೋಡಿ ಇವತ್ತು ಎಷ್ಟು ಲಾಸ್ ಮಾಡ್ಕೋಬೇಕು, ಎಷ್ಟು ಲಕ್ಷಗಟ್ಟಲೆ ನೀನು ಬಂಡವಾಳ ಹಾಕಿದ್ಯಾ.
ಅಣ್ಣ, 15,000 ರೂಪಾಯಿಗೆಲ್ಲ ನಾನು ಸೆಟ್ ಮಾಡ್ಕೊಂಡು ನಾನು ಅಂಗಡಿ ಹಾಕಿದ್ದಾತು. 15,000 ರೂಪಾಯಿ 15,000 ರೂಪಾಯಿ ಅಂತ ನಾನು ಅವ್ನು ಕೊಡಲಿಲ್ಲ ಅಂತ ಸಿಟ್ಟು ಮಾಡ್ಕೊಂಡು ಹಾಕಿ ಇವತ್ತು ನೋಡಿ ಅಂತದ್ದಾತು. ಅದಕ್ಕೆ ಮತ್ತೊಬ್ರು ನೋಡಿ ಮಾಡಬಾರ್ದು, ನಮ್ಮ ಸ್ವಂತ ಬುದ್ಧಿಯಿಂದ ಮಾಡಬೇಕು, ನಮ್ಮ ಸ್ವಂತ ಬುದ್ಧಿ ಉಪಯೋಗಿಸ್ಬೇಕು ಅಂಬೋದು. ನಾನು ಸುಮ್ಮನಿದ್ರು ಇರ್ತಿದ್ದೆ. ಆಗ ಮನೆಯಾಳ ಅವನು ಹೊರ್ಗಿದ್ನಲ್ಲ ಪೈಲ್ವಾನ್ ಪಾಪಣ್ಣ, ಆಗ ನನ್ನ ಮಗ ಹೇಳಿದ್ದು, ಅವ್ನು ನನ್ನ ಮಗ ಮಾಡಮ್ಮ ರೇಣುಕಮ್ಮ ಮಾಡು, ನಾನು ಇದ್ದೀನಿ, ನಾನೆಲ್ಲ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ದ. ಮನೆಯಾಳ ಎಲ್ಲ ಹೇಳಿ ನೆಗೆದು ಬಿದ್ದು ಹೋದ, ಹಾಳಾಗೋದ ಬೇವರ್ಸಿ. ನನಗೆ ಎಷ್ಟು ಮೋಸ ಮಾಡೋದ, ಹೊಟ್ಟೆ ಉರಿತೈತಿ, ಎಲ್ಲ ಹಾಳು ಮಾಡಿ ಹೋದ ಬೇವರ್ಸಿ ನನ್ನ ಮಗ ದುಡ್ಡು ಇಸ್ಕೊಂಡು. ಅವನಿಗೆ ಅವ್ನು ನನಗೆ ಹೇಳಿದ್ದ, ನನ್ನ ಮಗನೇ ಹೇಳಿದ್ದು. ಇವತ್ತು ನೋಡು ಹಣ ವರ್ಷಗೆ ಹೇಳೋಣ, ಏನನ ಮಾಡಿ ಅದನ್ನೆಲ್ಲ ನಾವು ಸ್ವಲ್ಪ ಮೂಟೆಗಳೆಲ್ಲ ತಗೊಂಬಕ್ಕೆ ನಾವು ಇನ್ನು ಚಿಲ್ಲರೆ ವ್ಯಾಪಾರ ಮಾಡ್ಕೊಂಡಿರ್ತೀವಿ. ನಮಗೆ ಪಟ್ಟು ಹೋಲ್ಸೇಲ್ ಅಂಗಡಿ ಬೇಡ, ಅವನೇ ಮಾಡ್ಲೇಳು ಹೋಲ್ಸೇಲ್ ಅಂಗಡಿ, ಅವನ ಅಂಗಡಿ ಸಖತ್ತ ಬರ್ತಾರೆ, ಮಾಡಿದರೆ ಹೆಂಗೋ ಹೋಗುತ್ತೆ, ಒಂದು ಸ್ವಲ್ಪ ಅವ್ನಿಗೆ ಹೇಳೋಣ.
ಅದಕ್ಕೆ ಮತ್ತೆ ಸಿಟ್ಟಂಬತ್ತು ಕೆಟ್ಟದ್ದು ಕಣಮ್ಮ. ಆ ಸಿಟ್ಟಿನಾಗೆ ಏನು ಮಾಡೋಕೆ ಹೋಗ್ಬಾರ್ದು, ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಇದ್ಬಿಡ್ಬೇಕು ಸಿಟ್ಟು ಬಂದಾಗ. ಯಾಕೆ ವ್ಯಾಪಾರ ಇಲ್ವೇನಕ್ಕ?
ಅಯ್ಯೋ, ವ್ಯಾಪಾರ ಬಾಡಿಗೆ ಕಟ್ಟಕ್ಕೂ ಸಾಲದಪ್ಪ. ಅಲ್ಲಿ ಓನರ್ ಬಂದಿದ್ರು ಬಾಡಿಗೆ ಇಸ್ಕೊಂಡು ಹೋಗ್ತಾರೆ, ಅವ್ರೇನು ಬಂದು ಬಿಡ್ತಾರೆ, ಇಸ್ಕೊಂಡು ಹೋಗ್ತಾರೆ. ಆದರೆ ಬಾಡಿಗೆ ಕಟ್ಟಕ್ಕೂ ವ್ಯಾಪಾರ ಆಗಲ್ಲ. ಏನು ಮಾಡೋಣಪ್ಪ, ಎಲ್ಲ ಬೇರೆ ಹುಳ ಆಗೈತೆ ಕಣೋರ್ಗು. ವರ್ಷ ತಕ ಅಂದರೆ ಅವ್ನು ತಕಮಲ್ಲ, ಅವ್ನು ಮಾತಾಡ್ಸಲ್ಲ, ಅವ್ನು ಮೊದಲೇ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡವನೇ. ಏನು ಮಾಡೋಣಪ್ಪ ಶಿವನೇ ದೇವ್ರೇ, ಇದೇನಪ್ಪ ಇದು ಹಿಂಗಾತು, ವ್ಯಾಪಾರ ಇಲ್ಲ ನೋಡೋಣ, ಹೊಡೆದು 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 ಸಾಕಾಗುತ್ತೆ. ಆಗ್ಲಿಕ್ಕೆ ಬರ್ತವೆ, ಮನೆ ಕೆಮ್ಮಕ್ಕಾಗಲ್ಲ. ಇವಾಗ ಅಂಗಡಿ ಇಕ್ಕಿ ನಾವು ರಜಾ ಮಾಡೋಕ್ಕಾಗಲ್ಲ. ಏನು ಮಾಡೋಣ ಶಿವನೇ ದೇವ್ರೇ ಅಮ್ಮಂಗಾಗೈತೆ ಕಣೋ.
ಅದಕ್ಕೆ ಮತ್ತೆ ಸಿಟ್ಟಿನಾಗ ಏನು ಮಾಡೋಕೆ ಹೋಗ್ಬಾರ್ದು. ಅವ್ರು ಹುಳಾಗಿರೋದು ಅವ್ರ ತಂಡ ಎಲ್ಲಿ ಮಾರ್ತಾರಕ್ಕ, ತಗೊಂಬಲ್ಲ ಬಿಡು ಸುಮ್ಮನೆ ಎಲ್ಗಾದ್ರೂ ಅದನ್ನು ಕೊಟ್ಬಿಡು. ಚೆನ್ನಾಗಿರೋದು ಎಲ್ಲಾದ್ರೂ ಅನಾಥಾಶ್ರಮಗಳಿಗೆ ಎಲ್ಲಾದರೂ ಕೊಡು, ಹುಳ ಆಗಿರೋದೆಲ್ಲ ಬಿಸಾಕ್ಬಿಡು ಎಲ್ಲಾದ್ರೂ.
ನಾನೆಲ್ಲ ಲೋಡ್ ಲೋಡ್ ಗಟ್ಟಲೆ ಹಾಕಿಸ್ಕೊಂಡಿದ್ದೆ. ಈಗ ಏನು ಪೈಲ್ವಾನ್ ಪಾಪಣ್ಣ, ನೀನು ಒಂದೇ ಸತಿ ಲೋಡ್ ಲೋಡ್ ಗಟ್ಟಲೆ ಹಾಕಿಸ್ಕೊಂಡು ಚೆನ್ನಾಗೆಲ್ಲ ನಮ್ಮ ಮಾರ್ಬೋದು ಕಣಮ್ಮ, ಒಂದಿಲ್ದಾಗ ನೀನೆಲ್ಲ ತರಿಸ್ಬಿಡು ಅಂತ ಹೇಳ್ದೆ. ಎಲ್ಲ ಲೋಡ್ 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 ಗಟ್ಟಲೆ ತರಿಸಿದ್ದೀನಿ, ಅದು ಎಲ್ಲ ಹಂಗೆ ಸ್ಟಾಕ್ ಆಗಿಬಿಟ್ಟೈತೆ. ಎಷ್ಟೊಂದು ಅಲ್ಲ ಈ ಸೋಪು ಅದು ಇದು ಅಂತ ಹೆಂಗೋ ಇರ್ತವೆ. ಇವಾಗೆಲ್ಲ ಈ ರವೆ ಹಿಟ್ಟಿನ ಐಟಮ್ ಎಲ್ಲ ಹೆಂಗೆ ಇದಾಗ್ತವೆ ಅಂದರೆ ಎಲ್ಲ ಹುಳ ಹುಳ ಆಗ್ತಾ ಇದ್ದಾವೆ, ಎಲ್ಲ ಹುಳ ತಿಂತಾ ಇದ್ದಾವೆ, ಹಂಗಾಗ್ತೈತೆ. ಎಲ್ಲ ಹುಳ ಜಾಸ್ತಿ ಆಗ್ತೈತೆ, ಅದಕ್ಕೆ ಎಕ್ಸ್ಪೈರಿ ಡೇಟ್ ಇರುತ್ತೆ. ಆಗ ಅದು ಇವಾಗ ಸಮಸ್ಯೆ ಆಗಿರೋದು. ಬೇರೆದೆಲ್ಲ ಸೋಪು ಬೇರೆದೇನ ಕೊಳಿದಿಲ್ದಂಥದ್ದು ಹುಳ ಬೀಳ್ದಂಥದ್ದು ಹೆಂಗೋ ಇರುತ್ತೆ ಅನ್ನು.
ಕೊಳಿಯೋದು ಮತ್ತು ಹುಳ ಬೀಳೋ ಐಟಮೇನೆ ಇವಾಗ ಹಿಂಗೆ ಆಗ್ತಾ ಇರೋದು. ಅದಕ್ಕೆ ಅವನು ಏನು ಮಾಡೋಣಪ್ಪ ಅನ್ನಂಗೆ ಆಗ್ತೈತೆ. ನಾನು ಸುಮ್ಮನಿದ್ರು ಇರ್ಬೋದಾಗಿತ್ತು, ಸಿಟ್ಟಲ್ಲಿ ಎಂಥ ಕೆಲಸ ಮಾಡ್ಕೊಂಡ್ನಲ್ಲಪ್ಪ, ಸಿಟ್ಟಲ್ಲಿ ಸಿಟ್ಟಂಬತ್ತು ಕೆಟ್ಟದ್ದು ಅಮ್ಮಂಗೆ ಆಗ್ತೈತೆ. ಏನಪ್ಪ ಮಾಡೋದು ದೇವ್ರೇ.
ಈಗ ದನ ಕರುಗಳಿಗೆ ಏನಕ್ಕಾದ್ರೂ ಕೊಡಮ್ಮ ಹಿಟ್ಟುಗಳೆಲ್ಲನ. ಜಾಸ್ತಿ ಇದಾಗ್ಬಿಟ್ಟಿದ್ರೆ ಜಲ್ದಿ ಹಿಡಿದ್ಬಿಟ್ಟು ದನ ಕರುಗಳಿಗೆ ಹಾಕ್ತಾರೆ. ಯಾರಾದ್ರೂ ನೋಡಿ ಕೊಡು. ಸುಮ್ಮನೆ ಇಕ್ಕೊಂಡು ಏನು ಮಾಡ್ತೀಯ, ಹುಳ ಬಿದ್ದಿದೆಯಾ ಅಂತ ಹೇಳ್ತೀಯ. ಸುಮ್ಮನೆ ಚಿಲ್ಲರೆ ವ್ಯಾಪಾರ ಮಾಡ್ಕೊಂಡು ಹೋಗು. ಈಗ ದುಡ್ಡಿತ್ತು ಸೋಮೇಶಣ್ಣ, ಹೆಂಗ ಬಡ್ಡಿ ಬರುತ್ತೆ ಎಂಬುದು ಒಂದು ಇದ್ರಾಗಿದ್ವಿ. ಇವಾಗ ದುಡ್ಡು ಇಲ್ಲ, ಏನಿಲ್ಲ, ಬಡ್ಡಿನೂ ಇಲ್ಲ, ದುಡ್ಡು ಇಲ್ಲ, ಯಾತು ಇಲ್ಲ. ಅದಕ್ಕೆ ಅತ್ಲಾಗೆ ಸುಮ್ಮನೆ ನಾವು ಚಿಲ್ಲರೆ ಅಂಗಡಿನ ವ್ಯಾಪಾರನೇ ಮಾಡ್ಕೊಂಡು ಹೋಗೋದು. ನಮ್ಗೆ ಇನ್ನೇನು ಜೀವನ ಮಾಡೋಕೆ ಇನ್ಯಾವ ದುಡ್ಡಿಲ್ಲ, ಏನಿಲ್ಲ. ನಮಗೆ ಇದ್ದಿದ್ದೇ ಅದೇ 15 ಲಕ್ಷ ದುಡ್ಡು. ಅದು ಐತೆ, ಬಡ್ಡಿ ಬರುತ್ತೆ ಎಂಬುದೊಂದು ಸ್ವಲ್ಪ ನಮಗಿತ್ತು. ಇದು ಆಗಲಿಲ್ಲ ಅಂದ್ರೂ ಅದಾದರೂ ಬರುತ್ತಪ್ಪ, 30-40 ಸಾವಿರ ಹೆಂಗೋ ಆಗುತ್ತೆ ಎಂಬುದೊಂದು ನಮಗೆ ಏನೋ ಒಂಥರ ನಮಗೆ ಧೈರ್ಯ ಇತ್ತು. ಇವಾಗ ದುಡ್ಡು ಹೋಯ್ತು, ಎಲ್ಲ ಹೋಯ್ತು, ಇವಾಗ ವ್ಯಾಪಾರನೂ ಇಲ್ಲ. ನಮ್ಮ ಅಯ್ಯಮ್ಮಗಂತೂ ಚಿಂತೆ ಆಗ್ಬಿಟ್ಟೈತೆ. ಅದಕ್ಕೆ ಮತ್ತೆ ಒಬ್ರ ಮ್ಯಾಗ್ಲೂ ಸಿಟ್ಟಿಗೆ ಹಂಗೆ ಮಾಡಬಾರ್ದು. ಒಬ್ರು ನೋಡ್ಕೊಂಡು ನಾವು ಹಂಗೆ ಮಾಡಬೇಕು ಅಂತ ಯಾವತ್ತೂ ಹೋಗ್ಬಾರ್ದು. ಒಬ್ರು ನೋಡ್ಕೊಬಿಟ್ಟು ಏನು ಮಾಡೋದು?
ಏನು ಮಾಡಬೇಕು ಏನು ಯಪ್ಪ, ನನಗಂತೂ ತಲೆ ನೋವಾಗೈತೆ ಕಣಣ್ಣ ಸೋಮೇಶಣ್ಣ. ಮಾತಾಡ್ಸಿದ್ರು ಮಾತಾಡ್ಸಲ್ಲ ಹರ್ಷ. ನಾನು ಚೆನ್ನಾಗಿರೋಣ ಅತ್ಲಾಗೆ ಅಂತ ಹೋದ್ರೆ ಅವನು ಮಾತಾಡ್ಸಲ್ಲ. ಇವಳು ಒಬ್ಳು ಬೇರೆ ಅಂಗಡಿಗೆ ಬೇರೆ ಬಂದಿರೋಳ್ದು ಅವಳು ನಮ್ಮ ಚಂಪಂದೊಂದು ತಲೆನೋವು. ಅವಳು ನಾನು ಹೋಗಲ್ಲ ಸಂಬಳ ಕೊಡು ಅಂತ ಕೂತ್ಕೊಂಡವಳೆ. ಹೆಂಗೆ ಮಾಡಬೇಕು ಏನೋ ಯಪ್ಪ, ತಲೆ ನೋವಾಗ್ಬಿಟ್ಟೈತೆ. ಥು, ಯಾಕ ನಾ ಸಿಟ್ನಾಗ ಮಾಡಿದ್ನೋ ಏನೋ. ಸಿಟ್ನಾಗ ಒಂದು ಸ್ವಲ್ಪ ಹೊತ್ತು ನಾನು ಸಮಾಧಾನ ಮಾಡ್ಕೊಂಡು ಸುಮ್ಮನಿದ್ದಿದ್ರು ಆಗೋದು. ಅತ್ಲಾಗೆ ಇದು ದುಡ್ಡಾದರೂ ಇದ್ದಿದ್ರೆ ಇದ್ರಾಗಾದ್ರೂ ಜೀವನ ಮಾಡ್ಬೋದಾಗಿತ್ತು. ಇಪ್ಪ ಇಲ್ಲೊಂದು ಪಾಪಣ್ಣೆಲ್ಲ ಲೋಡ್ ಲೋಡ್ ಗಟ್ಟೆ ತಳಿಸ್ತಾ ಮನಿಯಾಳ. ದುಡ್ಡು ಇಸ್ಕೊಂಡು ಹಾಳು ಮಾಡೋದ, ಇವ ನನ್ನ ಮುನ್ನು ಹಾಳು ಮಾಡೋದ ಮನಿಯಾಳ. ದುಡ್ಡು ತಗೊಂಡು ಹೋದ ಹಾಳಾಗಿ. ದುಡ್ಡು ತಗೊಂಡು ಹೋದ ನೆಗದು ಬಿದ್ದು ಮನಿಯಾಳ ನನ್ನ ಮಗ.
ಸಿಟ್ಟಂಬತ್ತು ಕೆಟ್ಟದ್ದು. ಸಿಟ್ಟಲ್ಲಿ ಏನು ಮಾಡೋಕೆ ಹೋಗ್ಬಾರ್ದಂತೆ. 15,000 ದುಡ್ಡು ಕೊಡಲಿಲ್ಲ ಹರ್ಷ ಅಂತ ಹೇಳಿ ಸಿಟ್ಟಲ್ಲಿ ಅಂಗಡಿ ಮಾಡಿದ್ದು, ವ್ಯಾಪಾರ ಇಲ್ಲ, ಎಲ್ಲ ಹುಳ ಆಗ್ತೈತೆ, ವ್ಯಾಪಾರ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಈ ಅಮ್ಮ ಇವಾಗ ಕೊರಗ್ತಾ ಇದ್ದಾಳೆ. ಇವಾಗ ಕೊರಗಿದ್ರೆ ಏನಕ್ಕೆ ಬಂದಂಗೆ, ಎಲ್ಲ ಹುಳ ಬಿದ್ದೋಯ್ತು. ಯಾವೊಬ್ರು ಮಾತು ಕೇಳಬಾರ್ದು, ನಮ್ಮ ಸ್ವಂತ ಬುದ್ಧಿ ಉಪಯೋಗಿಸ್ಬೇಕು. ಪೈಲ್ವಾನ್ ಪಾಪಣ್ಣ ಹೇಳ್ದ, ಲೋಡ್ ಗಟ್ಲೆ ತರ್ಸಮ್ಮ ಅಂತ ಲಕ್ಷ ಲಕ್ಷ ಹಾಕಿ ಬಂಡವಾಳ ಹಾಕಿ ತರ್ಸಿದ್ಲು ಈ ಅಮ್ಮ. ಇವಾಗ ನೋಡ್ರಿ ವ್ಯಾಪಾರ ಇಲ್ಲ, ಏನು ಮಾಡ್ಬೇಕು ಇವಾಗ? ಅದಕ್ಕೆ ಮತ್ತು ಸಿಟ್ಟಲ್ಲಿ ಏನೇ ನಾವು ನಿರ್ಧಾರ ತೊಗೋಬೇಕು ಅಂದ್ರೆ ಸ್ವಲ್ಪ ಯೋಚನೆ ಮಾಡಬೇಕು. ಸಿಟ್ಟಲ್ಲಿ ನಾವು ಹಂಗೆ ಮಾಡಬಾರ್ದು. ಸಿಟ್ಟಂಬತ್ತು ಕೆಟ್ಟದ್ದು. ಸಿಟ್ಟಲ್ಲಿ ಸ್ವಲ್ಪ ಸಮಾಧಾನ ಆಗೋವರೆಗೂ ಸುಮ್ಮನಿರಬೇಕು. ಇದ್ಬಿಟ್ಟು ಆಮೇಲೆ ನಾವು ಯೋಚನೆ ಮಾಡಬೇಕು. ಆಳವಾಗಿ ಯೋಚನೆ ಮಾಡಿ ಸಮಾಧಾನದಲ್ಲಿ ಮಾಡಿದ್ರೆ ಮಾತ್ರ ಯಾವ ಕೆಲಸನೇ ಆಗಲಿ. ಆ ಥರ ಮಾಡಿಕೊಂಡು ಸಿಟ್ಟು ಮಾಡಿಕೊಂಡು ಯಾವುದೇ ಕಾರಣಕ್ಕೂ ಯಾವ ಕೆಲಸಕ್ಕೂ ಕೈ ಹಾಕೋಕೆ ಹೋಗಬೇಡಿ. ಒಬ್ರ ಮೇಗಳು ಸಿಟ್ಟಿಗೆ ಒಬ್ರು ಹೊಟ್ಟೆ ಮೇಲೆ ಹೊಡಿಬೇಕು ಅನ್ನೋ ಕಾರಣಕ್ಕೆ ಯಾವತ್ತೂ ಮಾಡೋಕ್ಕೋದ್ರೆ ಈಗ ಇಂಥ ಪರಿಸ್ಥಿತಿ ಬರುತ್ತೆ ನೋಡಿ. ನೋಡ್ತಾ ಇರ್ರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.